ಬಗ್ಗೆ ದೀಪು ಅಂತ ಹೇಳಿದಾಗ ನಿಮ್ಗೆ ಎಲ್ರಿಗೂ ಆಶ್ಚರ್ಯ ಆಗ್ಬೋದು ಹೇಳ್ತಾಯಿದೆ ಹೇಳ್ತಾ ಇದ್ದೀನಿ ನೀವು ಏನು ಯಾವತ್ತೂ ನಾನು ಹೇಳಿಲ್ಲ ಇವತ್ತು ನನಗೆ ಒಳ್ಳೆ ಸಂದರ್ಭ ಬಂದಿದೆ ನಮ್ಮ ದೀಪು ನನ್ನ ದೀಪು ಜೊತೆ ಸಿಕ್ಕಿರೋದು ಇವತ್ತಿನ ದಿನ ಇವತ್ತು ಹೇಳ್ತಾ ಇದ್ದೀವಿ ನಮ್ಮ ದೀಪು ಅಂದರೆ ಸುದೀಪ್ ನನಗೆ ದೀಪು ದೀಪ ಚಿತ್ರರಂಗಕ್ಕೆ ಬರೋಕ್ಕೂ ಮುಂಚೆಯಿಂದ ಅವರು ಅವ್ರ ಫ್ಯಾಮಿಲಿ ಮತ್ತೆ ಬಹಳ ಇತ್ತು ಅವತ್ತು ಅಕ್ಕ ಭಾವ ಕಡಿತ ಶುರು ಮಾಡಿದ್ದು ಈ ಕ್ಷಣದವೂ ನಾವೆಬ್ಬರನ್ನ ಅಕ್ಕ ಭಾವ ಅಂತ ಕಡೆ ಆ ಪ್ರೀತಿ ವಿಶ್ವಾಸ ನಮ್ಮ ದೀಪ ಎಷ್ಟೇ ದೊಡ್ಡ ನಾನು ಸಹ ಆ ಪ್ರೀತಿ ವಿಶ್ವಾಸ ಇದು ನಡಿತ ಬಂದ ದೇವರು ನಿಜಕ್ಕೂ ನೀವು ಹೆಚ್ಚೆಚ್ಚು ರೀತಿಯಲ್ಲಿ ಕಂಡು ಯಾವುದೇ ಸಂದರ್ಭದಲ್ಲೂ ಈ ಕೂಡ ಹಾಗೆ ಮಾಡಿಲ್ಲ ಆ ದೀಪಿಗೆ ಆ ದೇವರ ಆಶೀರ್ವಾದ ಆಶೀರ್ವಾದ ನಾವು ತಂದೆ ದಾರಿ ಗುರಿ ಮೊತ್ತ ಮುಂದಿದ್ದಾರೆ ಸಂತೋಷ ಪಡಬೇಕು ಧನ್ಯವಾದಗಳು ಯಾವಾಗಲೂ ಕೂಡ ಹಾಗೆ ಯಾವುದೇ ಮುಂದಿರುವಂತಹ ವ್ಯಕ್ತಿನ ಕೇಳಿ